ಚಿತ್ರರಂಗದಲ್ಲಿ ಇದ್ದೀರಿ, ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆಯಾಗಿ ಈಗ ದರ್ಶನ್ ಅವ್ರ ಮೇಲೆ ಒಂದು Madam madam madam.
Yes. Thank you.
ಚಿತ್ರೋದ್ಯಮಕ್ಕೆ ಏನ್ ನಿಲುವು ತಗೊಂತೀರಾ ಅಂತ ದಯವಿಟ್ಟು ಕೇಳ್ಬೇಡಿ. ತಗೊಂಡಾಗೆಲ್ಲ ನಾವೆಲ್ಲಾರು ಎಷ್ಟು ಜೋಕ್ಸ್ ಆಗಿದೀವಿ ಅಂದ್ರೆ, ಯಾರೋ ಒಬ್ರು ಬರ್ತಾರೆ, ನಮಗ್ ಸಿಕ್ಕಾಪಟ್ಟೆ ಹೊಡಿತಾ ಇದಾರೆ ಇವರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ, ಅವರಿಗೆ ಸಪೋರ್ಟ್ ಕೇಳ್ತಾರೆ, ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ, ಸಪೋರ್ಟ್ ಮಾಡಿದವ್ರು ಗೂಬೆಗಳ ತರ ಕಾಣಿಸ್ತಾ ಇರ್ತಾರೆ. ಪಾಠ ಮುಗೀತು. ನಾವೇನ್ ಮಾಡ್ಬೇಕು? ಮನೆಗೆ ಹೋಗ್ಬೇಕು, ಚಾನೆಲ್ ಆನ್ ಮಾಡ್ಕೊಬೇಕು, ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು, ಏನೇನ್ ಹೇಳ್ತಾ ಇದ್ರ ಅಂತ ನೋಡ್ಬಿಟ್ಟು ನಾವ್ ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ.
ಬಂದು ಇನ್ನೊಬ್ರಿಗೆ ಸಪೋರ್ಟ್ ಮಾಡೋಕೆ ಹೋಗ್ಬಿಟ್ಟು ಇನ್ನೊಬ್ರು ತಗ್ಲಾಕಂತಾರೆ ಅಂತಾರೆ ಗೊತ್ತಾ? ಒಬ್ರು ಸಹಾಯ ಮಾಡೋಕೆ ಹೋಗಿ ಇನ್ನೊಬ್ರು ಸಿಗಾಕೊಂಡು ಏಟು ಆಗೋದು ಅದು ಸುಲಭ ಅಲ್ಲ. ಅದು ಯಾರೋ ಮಾಡಿರೋದನ್ನ ಬಂದ್ಬಿಟ್ಟು ಇವನ ಮೇಲೆ ಹಾಕೋಕ್ಕಾಗಲ್ಲ.
ಕಿವಿ ಮಾತು ಹೇಳ್ಬೇಕು ಅಂದರೆ ಸರ್, ನಿಮ್ಮ ಸವಾಸ ಎಲ್ಲ ಬಿಟ್ಬಿಟ್ಟು ಮನೇಲಿ ಒಬ್ಬರೇ ಆರಾಮಾಗಿ ಕುತ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಶೂಟಿಂಗ್ ಬಂದಾಗ ಎಕ್ಸಸೈಸ್ ಮಾಡಿಕೊಂಡು ಶೂಟಿಂಗ್ ನಿಂತ್ಕೊಳ್ಳಿ ಸರ್ ಅಂತ ಹೇಳ್ತೀನಿ.
ನನಗೆ ಆ ಥರ ಸುದ್ದಿಗಳು ಕೇಳಿಬಂದಿದೆ, ಅದನ್ನ ಹೇಳೋಕ್ಕಾಗೋದೇ ಇಲ್ಲ. ಅಂಥ ಅನ್ ಖಂಡಿತ ಅದನ್ನು ವಿವರಿಸೋದಕ್ಕೆ ಸಾಧ್ಯ ಇಲ್ಲ ಆ ಥರದ್ದು. ಇವಾಗ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡೋಕ್ಕೆ ಹೋಗಬೇಕು, ಕೆಲವ್ರು ನಾವು ಹೋಗ್ತೀವಿ ಅಂತಲೂ ಇದ್ದಾರೆ. ಇನ್ನು ಇನ್ನೊಂದು ಎರಡು ಮೂರು ದಿನದಲ್ಲಿ ನಿಮಗೆ ಹೋಗ್ತಾರೆ ಕೂಡ ಅನ್ನೋ ಒಂದು ನನ್ನ ಭರವಸೆ ಇದೆ, ಹೋಗಬಹುದು. ಇನ್ನು ತುಂಬ ಅಸಹ್ಯಕರವಾಗಿರುವಂಥ ಸಂಗತಿಗಳು ಹೊರಬರಲಿದೆ.
ನೋಡಿ, ಇಂಡಸ್ಟ್ರಿ ಬ್ಯಾನ್ ಮಾಡೋದಕ್ಕೆ ಅಧಿಕಾರ ಇರೋದು ನಮ್ಮ ಇಂಡಸ್ಟ್ರಿ ಒಳಗಡೆ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಆವಾಗ ಮಾತ್ರ ಅಧಿಕಾರ ಇರುತ್ತೆ ಅಂತ ನನ್ನ ನನ್ನ ಅನಿಸಿಕೆ ಇದು, ನನ್ನ ಪ್ರಕಾರ. ಯಾಕಂದರೆ ಇವಾಗ ನೋಡಿ, ಸಿನಿಮಾದಲ್ಲೇ ಆಗಲಿ, ಈಗ ಶೂಟಿಂಗಲ್ಲಿ ನಡೆಯುವಾಗ ಪ್ರೊಡ್ಯೂಸರ್ಗೆ ಏನೋ ಕೈ ಕೈ ಮೀಸಲು ಮಾಡಿರ್ತಾರೆ, ಅಥವಾ ನಿರ್ದೇಶಕರಿಗೆ ಏನೋ ಅವಾಚ್ಯ ಶಬ್ದ ಮಾಡಿ ಏನೋ ಶೂಟಿಂಗ್ ನಿಂತೋಗಿರುತ್ತೆ, ಅಥವಾ ಕಲಾವಿದರಿಗೆ ದುಡ್ಡುಗಳು ಕೊಟ್ಟಿರಲ್ಲ, ಇನ್ನೊಂದು ಮಾಡಿರ್ತಾರೆ, ಏನೋ ತೊಂದರೆ ಮಾಡ್ತಾರೆ. ಅಂಥ ಸಮಯದಲ್ಲಿ ಆ ಪರ್ಟಿಕ್ಯುಲರ್ ಕ್ಯಾಟಗರಿಗೆ ಬ್ಯಾನ್ ಮಾಡೋ ಅಧಿಕಾರ ನಮ್ಮ ಇಂಡಸ್ಟ್ರಿಲಿ ಎಲ್ಲರಿಗೂ ಇದೆ. ವಾಣಿಜ್ಯ ಇದಿರ್ಬೋದು, ಆರ್ಟಿಸ್ಟ್ ಅಸೋಸಿಯೇಷನ್ ಇರ್ಬೋದು, ಎಲ್ಲರಿಗೂ. ಇದು ಔಟ್ ಆಫ್ the field, ಇದು ಇದು ಅನ್ಎಕ್ಸ್ಪೆಕ್ಟೆಡು. ಇದು ಇದೇನೇ ಇದ್ರು ಇದಕ್ಕೆ ಕಾನೂನೇ ಮಾಡಬೇಕು.
ನೋಡಿ, ಇದು ಬಹಳ ಒಂದು ರಾಕ್ಷಸಿ ಕೃತ್ಯ. ಇವತ್ತು ದರ್ಶನ್ ಅವ್ರ ಹೆಸರು ಅದರಲ್ಲಿ ಬರ್ತಾ ಇದೆ ಮತ್ತು ಅವ್ರ ಹಿಂಬಾಲಕರು ಇದನ್ನ ಆ ಒಂದು ವ್ಯಕ್ತಿಯನ್ನ ಕೊಂದಿದ್ದಾರೆ ಅನ್ನುವಂಥದ್ದು ಇವತ್ತು ಎಲ್ಲ ಪತ್ರಿಕೆಯಲ್ಲಿ ಬಂದದ, ಎಲ್ಲ ಇದರಲ್ಲಿ ಬಂದದ.
ನಿಮ್ಮ ಅಪ್ಪ ಅಮ್ಮ ನೋಡ್ಕೊಂಡು ಬದುಕು ಕಟ್ಕೊಳ್ರು. ರೋ ದೇವರಣ್ಣ ಒಂದ್ ನಿಮಿಷ ಕಣ್ರಿ, ಬಂದ್ರೆ ಏನ್ ಮಾಡ್ತಾರೆ? ಒಂದ್ ನಿಮಿಷ ದರ್ಶನ್ ಸರ್ ಬಂದ್ರೆ ಏನ್ ಮಾಡ್ತಾರೆ ಸರ್? ಸಿಕ್ಕಿದ್ರೆ ಅಟ್ಲೀಸ್ಟ್ ಎದುರು ಸಿಕ್ಕಿದ್ರೆ ಯಾಕೆ ಪ್ರಥಮ್ ಹಿಂಗಂದ್ರಂತೆ ಅಂತ ಕೇಳ್ಬೋದು. ಸರ್ ಇಲ್ಲ ಸರ್ ಹಿಂಗಾಯ್ತು ಹಿಂಗ್ ಹಿಂಗಾಯ್ತು ಅಂತ ಹೇಳಿದ್ರೆ, ಹೌದಾ ಆಯ್ತು ಪ್ರಥಮ್ ಅಂತಾರೆ. ಏನ್ ಅವರು ಹಂಗಿಲ್ಲ ಸರ್. ನಾನು ಹೇಳ್ತಾ ಇರೋದು ಇವ್ರು ಸರ್, ಇವ್ರು ಬಳಸೋ ಪದಗಳಿದೆಯಲ್ಲ ಸರ್, ಡಿಕ್ಷನರಿ ಸಿಗಲ್ಲ. ನೀವು ಅದೇನೇನೋ ಆಗ್ತವ, ಅದ್ ಯಾವ ಪದಗಳು ನೋಡೇ ಇಲ್ಲ, ಅದು ಮಾಡ್ತೀನಿ ಇದು ಮಾಡ್ತೀನಿ, ಏನೂ ಮಾಡಕ್ಕಾಗಿಲ್ಲಪ್ಪ.
ನಮ್ಮ ಕರ್ನಾಟಕ ಒಂದು ಇಂಡಸ್ಟ್ರಿನ ಒಂದು ತುತ್ತ ತುದಿಗೆ ತಗೊಂಡೋಗಿದ್ದು ಹೀರೋ, ರೈಟ್ ತಾನೆ ಸರ್? ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಅನ್ಬೋದು ಅಲ್ವಾ? ಬಟ್ ನಾನೇನಕ್ಕೆ ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ಅವರು ಸಿನಿಮಾ ಗೆಲ್ತು, ಸೂಪರ್ ಡೂಪರ್ ಹಿಟ್ ಆಯಿತು, ಅವಾಗ ಅವ್ರ ಮನೆಗೆ ಹೋಗಿ ಮೀಟ್ ಮಾಡಬೇಕು ಅದಲ್ಲ ಸರ್. ಕಷ್ಟದಲ್ಲೂ ಬಂದ್ಬಿಟ್ಟು ನೋಡಬೇಕು ಅನ್ನಿಸ್ತು. ಸುಖದಲ್ಲಿ ನೋಡೋಕ್ಕಾಗಲಿಲ್ಲ ಅವ್ರನ್ನ, ಅವ್ರ ಕಷ್ಟದಲ್ಲಾದರೂ ಒಂದ್ಸಲ ನೋಡೋಕೆ ನೋಡೋಣ ಅಂತ ಬಂದೆ. ಬಟ್ ಆ ದೇವ್ರ ಹಣೆ ಬರ ಸಿಗಲಿಲ್ಲ. ಬಟ್ ನಾನಿಲ್ಲಿ ಅವರ ಪರ ಅವ್ರು ಮಾಡಿದ ಸರಿ ಅಂತ ಹೇಳಕ್ಕೆ ಬಂದಿಲ್ಲ. ನಾನು ಹೇಳಕ್ಕೆ ಬಂದಿರೋದೇನು ಅಂದರೆ, ನನಗೆ ನಮ್ಮ ಒಂದು ಆಶ್ರಮದಲ್ಲಿ ಅವರ ಅಭಿಮಾನಿಗಳ ಕಡೆಯಿಂದ ಒಂದು ಸಹಾಯ ಮಾಡಿಸ್ ಮಾಡಿಸ್ತಾ ಬಂದಿದ್ರು. ಬಟ್ ಅವ್ರನ್ನ ಈ ಟೈಮಲ್ಲಿ ಅದು ಒಂದ್ಸಲ ನೋಡ್ಕೊಂಡೋಗಿ ಒಂದು ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೋದೆ, ಅದು ಆಗಲಿಲ್ಲ.
ಕೋಟ್ಯಾಂತರ ಅಭಿಮಾನಿಗಳವ್ರೆ.
ಹಾಗಾದ್ರೆ ರೇಣುಕಾ ಸ್ವಾಮಿ ಮಾಡಿದ್ ಸರಿನಾ ಅಂತ ನಾನು ಕೇಳೋದು.
ರೇಣುಕಾ ಸ್ವಾಮಿ ಮಾಡಿರೋದು ಪಕ್ಕಾ ಬಂದು ಫೋರ್ ಟ್ವೆಂಟಿ ಕೆಲಸ. ಅವನು ಇನ್ನೊಂದು ಬ್ಲ್ಯಾಕ್ ಮೇಲೆ ಇನ್ನೊಂದು ಬಂದ್ಬಿಟ್ಟು ಅವನು ಇದ್ದಿದ್ರೆ ಬಂದು ಕೇಳ್ಬೋದಾಗಿತ್ತು, ಅವನಿಂದ ತಾನೇ ಆಗಿರೋದು ಇದು. ಹೆಣ್ಮಕ್ಳೇ ಅಕ್ಕ ತಂಗೀರು ಯಾರ್ದಾರು ಬಂದು ಕಳ್ಸಾಗ ನಾವು ಬಿಟ್ಬಿಡ್ತೀವ? ನಾನು ಹಿಂಗೆ ಹೊಡಿತೀನಿ, ನಾನು ಹಿಂಗೆ ಹೋಯ್ತೀನಿ. ಮಾಡೋದೇನು ತಪ್ಪಿಲ್ಲ, ದರ್ಶನ್ ಅವ್ರು ಹೊಡೆದಿದ್ರು ಏನು ತಪ್ಪಿಲ್ಲ, ಅವರು ವಾರ್ನಿಂಗ್ ಹೇಳ್ಬಿಟ್ಟು ಕಳ್ಸಿರೋದು. ಆದರೆ ಹುಡುಗರು ಸಹಾಯತರವ್ರು ಮಾಡಿರೋದು, ಆ ಮಾಡಿರೋದನ್ನ ಬಂದ್ಬಿಟ್ಟು ಇವರು ದರ್ಶನ್ ಮೇಲೆ ಹಾಕ್ಬಿಟ್ಟು ಅವ್ರಿಗೆ ಶಿಕ್ಷೆ ಕೊಡೋದು ತಪ್ಪದು. ಇನ್ನೂ ಬೇರೆ ಸೀನ್ಗಳಿಲ್ವಾ, ಅದನ್ನ ತೋರಿಸ್ಬೇಕು ತಾನೆ. ಅವನ ಮೊಬೈಲ್ ಟ್ರ್ಯಾಕು, ಅವನ ಮೊಬೈಲಲ್ಲಿ ಏನೈತೆ ಅವೆಲ್ಲ ಬೇಕು. ಆ ಮೊಬೈಲ್ ಸಿಕ್ತಾ ಸರ್? ಅವ್ರಿಗೆ ಕೋಪ ಬರುತ್ತೆ, ನನಗೂ ಕೋಪ ಬರುತ್ತೆ, ಅವ್ರಿಗೂ ಕೋಪ ಬರುತ್ತೆ. ಫ್ಯಾಮಿಲಿ ಮ್ಯಾಟ್ರ್ ಬಂದಾಗ ಯಾವನ್ನೂ ಕೋಪ ಬರಲ್ಲ, ಎಲ್ಲರಿಗೂ ಬರುತ್ತೆ. ಅಂದರೆ ದರ್ಶನ್ ಅವ್ರು ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ ಅಷ್ಟೆ. ಅವ್ರು ಯಾರೋ ಹೇಳ್ತಾರೆ, ಇವ್ರು ಯಾರೋ ಹೇಳ್ತಾರೆ ಅಂದ್ಬಿಟ್ಟು ಅವ್ರ ಬಗ್ಗೆ ಗಾಸಿಪ್ ಮಾಡ್ಕೊಂಡು ಅವನು ಇವನು ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಅವ್ರ ಮರ್ಯಾದೆ ಅವ್ರದ್ದು, ನಮ್ಮ ಮರ್ಯಾದೆ ನಮ್ಮದು.
ಓಕೆ,
ಡೆವಿಲ್ ಬಂದೇ ಹೋಗ್ತಾರೆ ಆಚೆ, ಬಂದಮೇಲೆ ನೋಡಬೇಕು, ಅದಂತೂ ಗ್ಯಾರಂಟಿ.
ಆಚೆ ಬರ್ತಾರೆ ಡೈಲಿ.
ಎಷ್ಟೋ ಸತಿ ಅವ್ರ ತೋಟಕ್ಕೆ ಹೋಗಿ ಊಟ ಮಾಡಿದ್ದೀನಿ, ಎಷ್ಟೋ ಸತಿ ಅವ್ರ ಮನೆಗೆ ಹೋಗಿದ್ದೀನಿ, ಎಲ್ಲ ಮಾಡಿದ್ದೀನಿ. ತುಂಬ ಒಳ್ಳೆಯ ವ್ಯಕ್ತಿ. ಈ ಥರ ಅವರು ಮಾಡಿದ್ದಾರೆ ಅಂದ್ರೇ ಏನೋ ತುಂಬ ಈ ಈ ಜೊತೆಗಾರಗಳಿಂದ ಏನೋ ಆಗಿದೆ, ಮೋಸ ನಡೆದಿದೆ. ಆ ಥರ ಏನಾಗಲ್ಲ. ದರ್ಶನ್ ಅವರು ತುಂಬ ಒಳ್ಳೆಯವರೇ, ಬಂದೇ ಬರ್ತಾರೆ. ಏನು ಸವಾಸ ದೋಸ್ತಿಂದ ಸವಾಸಗಳಿರ್ತಾವಲ್ಲ, ಸನ್ಯಾಸಿ ಕೆಟ್ಟ ಅಂತ ಆ ಥರ ಆಗಿದೆ. ಕಾನೂನಿದೆ, ಎಲ್ಲ ಗೊತ್ತು ನನಗೆ. ಅದಕ್ಕೆ ರೂಲ್ ಪ್ರಕಾರ ಅವ್ರನ್ನ ಕಳಿಸ್ಕೊಡ್ತಾರೆ. ಸವೇಸ ದೋಷ ಬಿಟ್ಬಿಡಿ, ಈ ಸವಾಸದಿಂದ ಎಲ್ಲ ಕೆಟ್ಟೋಗ್ಬಿಡ್ತಾರೆ. ಅವ್ರ ಸವೇಸನೇ ಇಂಪಾರ್ಟೆಂಟು ಮನುಷ್ಯನಿಗೆ ಸಾರ್. ಯಾವತ್ತೂ ಸವೇಸ ಅಕ್ಕಪಕ್ಕ ಇರೋ ಜನ ಚೆನ್ನಾಗಿರ್ಬೇಕು.
ಸರ್ ಅವ್ರು ಬಂದ್ರೆ ಪ್ರೀತಿಯಿಂದ ಹೇಳ್ತೀನಿ, ನಿಜವಾಗ್ಲೂ ಖುಷಿ ಆಗುತ್ತೆ ಸರ್ ನನಗೆ. ಯಾಕೆಂದ್ರೆ ಸರ್ ನೀವು ನಂಗೆ ಏನ್ ಏನ್ ನಾನು ನಿಮ್ಗೆ ಏನ್ ಹೇಳ್ತಾ ಇದೀನಿ ಗೊತ್ತಾ ಸರ್, ನೀವು ಬಂದ್ರೆ ಯಾಕೆ ಖುಷಿ ಆಗುತ್ತೆ ಅಂದ್ರೆ ಸರ್, ಕಾನೂನಿಂದ ಅವರು ನಿರಪರಾಧಿ ಘೋಷಿಸಿ ಬಿಡುಗಡೆ ಆದ್ರೆ ನನ್ನ ಚಿತ್ರರಂಗಕ್ಕಿದ್ದ ಕಳಂಕನ ತೊಳೆದಿದ್ದಾರೆ, ಅದು ಖುಷಿ ಆಗುತ್ತೆ. ಯಾರೋ ಪ್ರಥಮ್ಗೆ ಏನೋ ಮಾಡ್ತಾರೆ ಅದೆಲ್ಲ ಬಿಡಿ ಸರ್. ಸರ್ ನಾಳೆನೇ ರಿಲೀಸ್ ಆಗಿ ಬನ್ನಿ ಸರ್, ನೀವು ನಿಷ್ಕಳಂಕರಿತರು ಅಂತ ಬಂದ್ರೆ ದೇವರಾಣೆ ಖುಷಿ ಪಡ್ತೀನಿ. ಅದೇನ್ ಮಾಡಿದ್ರಪ್ಪ ನೀವು ನನ್ನ, ಇಲ್ಲೇ ಇದ್ದೀನಿ, ಎಲ್ಲಿ ಲೊಕೇಶನ್ ಹೇಳ್ಬಿಡ್ಲ ಸರ್. ಆಮೇಲೆ ಅದು ಇನ್ನೊಂದ್ ತರ ಆಗೋಯ್ತದೆ, ಹೆಚ್ಚಾಗಿ ಪ್ರವೋಕ್ ಮಾಡ್ದ ಅಂತ ಹೇಳ್ಕೊತೀರಾ. ನಾನು ಪ್ರವೋಕ್ ಮಾಡ್ತಾ ಇಲ್ಲ ಅಣ್ಣ, ಒಂದ್ ಮಾತು ಹೇಳ್ತೀನಿ, ಲಾಸ್ಟ್ ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ನಿಮ್ಮ ಅಪ್ಪ ಅವ್ನು ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಬದುಕಿ. ಪ್ರಥಮಿಂದ ಏನೂ ಆಗಲ್ಲ ಕಂಡ್ರು. ನನ್ನ ಮೇಲೆ ಹಿಂಗೆ ಬೈಗಿದ್ರೆ ಇನ್ನೊಂದ್ಸಲ ಇದಕ್ಕೆ ಹೋಗ್ತೀನಿ. ನನ್ನ ಉದ್ದೇಶ ಏನಲ್ಲ, ನಾನೊಬ್ಬನಿಗೆ ಅಲ್ಲ, ನಮಗೋಸ್ಕರ ಟೈಮ್ ವೇಸ್ಟ್ ಮಾಡ್ಕೊಂಬಿಡಿ. ಇದು ನಿಮ್ ವೇಸ್ಟ್ ಟೈಮ್ ಕಂಡ್ರು ಹಾಳಾದವ್ರೇ. ನೀವು ಬೈಕೊಂಡು ಕೂತ್ಕೊಂಡ್ರೆ ವೇಸ್ಟ್ ಟೈಮ್ ಕಂಡ್ರು. ಪೆದ್ಮುದೇವಗಳ ಹೋಗಿ ಪಾಠ ಕಲೀರಿ, ಹೋಗಿ ಹೋಗಿ ಮನೆಗೆ ಹೋಗಿ ನಿಮ್ಮ ಅಪ್ಪ ಅವ್ನು ಚೆನ್ನಾಗಿ ನೋಡ್ಕೊಳ್ಳಿ ಹೋಗಿ. ಅಯ್ಯೋ.
ತಾವೇ ಕಾನೂನು ಕೈ ತೆಗೆದುಕೊಂಡು ಆತನಿಗೆ ಹೊಡೆದು ಬಡದು ಮಾಡಿ ಆ, ಪೂರ್ತಿ ಆತನ ಮರ್ಡರ್ ಮಾಡುವಂಥದ್ದಕ್ಕೆ ಹೋಗಿದ್ದು ನೋಡಿದ್ರೆ ಇದು ಅತಿರೇಕ ಆಗಿದೆ ಅಂತ ನಾನು ಹೇಳ್ತೀನಿ. ಈಗ ಬಗ್ಗೆ ಕಠಿಣವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಎಲ್ಲ ರೀತಿಯಂಥ ಶಿಕ್ಷೆ ಕೊಡುವಂಥದ್ದು ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ.
ತುಂಬ ಕೆಟ್ಟದಾಗಿ ಒದಿಸ್ಕೊಂಡಿದ್ದೀವಿ. ಅಂದರೆ ಸುಮ್ಮನೆ ಹೊಡೆಸ್ಕೊಂಡು ಬಂದಿರೋ ಅಂಥವ್ರಲ್ಲ, ಇನ್ನೂ ತುಂಬ ಅಸಹ್ಯಕರವಾಗಿರುವಂಥ ಸಂಗತಿಗಳು ಹೊರಬರಲಿದೆ. ಮಾಡೋಕ್ಕೆ ಒಂದಿಷ್ಟು ಕೆಲಸಗಳನ್ನ ಹೇರ್ಕೊಂಡಿದ್ದಿದ್ರೆ ಇಬ್ಬರೂ, ಮಗು ಮಗನ್ನ ಬೆಳೆಸೋದ್ರಲ್ಲಿ ತಾನೂ ಒಂದಿಷ್ಟು ವಿಜಯಲಕ್ಷ್ಮಿ ಅವರು ಕೊಟ್ಟಿದ್ದಿದ್ರೆ ಈ ಕಡೆ ಗಮನನ, ಅಥವಾ ಪವಿತ್ರ ಅವರು ಬಂದಿರೋ ದರ್ಶನ್ ಜೊತೆಲಿರೋ ದರ್ಶನ್ನೇ ಅಪ್ಪ ತಂದೆ ನೀನು ಇವಾಗಾದರೂ ಸರಿ ಹೋಗು ಅಂತ ತಿದ್ದೋ ರೂಪದಲ್ಲಿ ಇಟ್ಕೊಂಡಿದ್ದಿದ್ರೆ ಸಂಬಂಧ ಏನಾದರೂ ಆಗಿರಲಿ ನಮಗದು ಬೇಕಾಗಿಲ್ಲ, ಅವನ್ನಾದರೂ ತಿದ್ದುತ್ತೀನಿ ನಾನು, ಬಂದವಳು ಆರಾಮಾಗಿ ಇಟ್ಕೋತೀನಿ ಅವನ್ನ ನಾನು ಅಂತ ಅಂದ್ಕೊಂಡಿದ್ದಿದ್ರೆ ಇವು ಯಾವುದು ಘಟನೆಗಳು ಇದೆಯಾ? ಎಲ್ಲಿಗೆ ಹೋಗ್ತಿದೆ ಜಗತ್ತು?
ಹೇಳದ್ನಲ್ಲ, ನಾನು ಎಲೆಕ್ಷನ್ ಸಂದರ್ಭದಲ್ಲೂ ಇದೇ ನಡೀತು. ದರ್ಶನ್ ಮೇಲೆ, ಯಶ್ ಬಗ್ಗೆ, ರಾಕ್ಲೈನ್ ಅವ್ರ ಬಗ್ಗೆ ಯಾವ್ಯಾವ ರೀತಿಯ ಟಾರ್ಗೆಟಿಂಗ್ ಮಾಡ್ತಿದ್ರು ಅನ್ನೋದು ಇದು ನಮಗೇನು ಹೊಸದೇನಲ್ಲ ಬಿಡಿ. ಆವತ್ತೇ ಹೆದರಿಲ್ಲ, ಇವತ್ತು ನಾನು ಯಾಕೆ ಹೆದರ್ಕೊಳ್ಳಿ? ನ್ಯಾಯ ಅವ್ರ ಪರ ಇದ್ದಾಗ ನಾನು ದರ್ಶನ್ ಪರ ತಾನೇ ಇರಬೇಕು.
ನಿಜಾಂಶ ಎಲ್ಲಿದೆ ಎಲ್ಲರಿಗೂ ಗೊತ್ತಾಗೋವರೆಗೂ ಯಾರು ಎದುರು ಕಾಣಿಸ್ತಾರೆ ತಪ್ಪಾಗಿ ತಪ್ಪಿತಸ್ನಾಗ ಅವ್ರನ್ನೇ ನಾವು ಬೈಕೋಬೇಕು ಅಷ್ಟೇ. ಈಗ ಚೇಂಬರ್ ಅವ್ರು ಬಂದ್ಬಿಟ್ಟು ನಾವು ಬಗೆಹರಿಸ್ಕೋತೀವಿ ಬಿಡಿ ಅನ್ನೋಕ್ಕಾಗಲ್ಲ ಇದನ್ನು. ಸೊ ಚೇಂಬರ್ ಅವರು ಏನೂ ಮಾತಾಡೋಕ್ಕಾಗಲ್ಲ. ಇದೇನಿದ್ರು ಕಾನೂನು ಮೂಲಕನೇ ನ್ಯಾಯ ಸಿಗಬೇಕು, ಕಾನೂನು ಮೂಲಕನೇ ಯಾರು ನಿಜವಾದ ತಪ್ಪಿತಸ್ಥರು ಅವ್ರು ಅನುಭವಿಸ್ಲೇಬೇಕಾಗತ್ತೆ, ಶಿಕ್ಷೆ ಅನುಭವಿಸೇ ಬರಬೇಕಾಗತ್ತೆ. ಈಗ ನಾವೆಲ್ಲ ಅನುಭವಿಸ್ಲೇಬೇಕೀಗ. ಅಂಥ ವ್ಯಕ್ತಿನ ನಾವು ಇವಾಗ ಈ ಥರ ಸ್ಥಿತಿಲಿ ನೋಡಬೇಕು ಅಂದರೆ ಹುಡುಗಾಟ ಅಲ್ಲ. ಯಾರು ಅವ್ರ ಕ ಜೊತೆ ಇದ್ದ ಹುಡುಗರು ಮಾಡಿರೋ ತಪ್ಪು ಅವನು ಅನುಭವಿಸ್ಬೇಕು, ನಾವು ಅನುಭವಿಸ್ಬೇಕು. ತುಂಬ ನೋವಾಗುತ್ತೆ ನಮ್ಗೆ ಇಂಥ ಒಬ್ಬ ಸ್ನೇಹಿತಂಗೆ ಹಿಂಗಾಗಿದೆ, ಇಂಥ ಮಾಡಿದ್ದು ಅಷ್ಟೇ ನೋವು. ಆ ಕಡೆ ಆ ಒಂದು ಜೀವ ಅನ್ನೆಸರಿ ಸತ್ತೋಗಿದೆ, ಅದೂ ನೋವಾಗುತ್ತೆ.
ಪ್ರಶಾಂತ್ ಅವರಿಗೆ ಒಂದು ಒನ್ ಇಯರ್ ಬ್ಯಾಕ್ ಒಂದು ಪ್ರಾಬ್ಲಮ್ ಆಗಿತ್ತು, ಒಂದು ಸುಳ್ಳಿನ ಎಫ್ I R ಆಗ್ಬಿಟ್ಟು ಎಲ್ಲ ಕಡೆ ಎಲ್ಲ ಕಡೆ ಇತ್ತು. ಸೊ ಅವಾಗ ಆ ಟೈಮಲ್ಲಿ ದರ್ಶನ್ ಸರ್ ಅವ್ರ ಬ್ಯುಸಿ ಶೆಡ್ಯೂಲಲ್ಲೂ ಒಂದು ನೈಟ್ ಹನ್ನೊಂದು ಗಂಟೆಗೆ ವಿಚಾರಿಸಿದ್ರು. ಇವ್ರು ಇರಲಿಲ್ಲ, ಇವ್ರ ಹತ್ರ ಫೋನ್ ಇರಲಿಲ್ಲ. ಸೊ ನನಗೆ ಫೋನ್ ಮಾಡಿದ್ರು, ವಿಚಾರಿಸಿದ್ರು, ಏನಮ್ಮ ಏನಾಯಿತು ಪ್ರಾಬ್ಲಮ್ ಅಂತೆಲ್ಲ. ಸೊ ಏನಾದ್ರು ಏನಾದ್ರು ಹೆಲ್ಪ್ ಬೇಕಾದರೆ ಮಾಡ್ತೀನಿ ಅಂತೆಲ್ಲ ಒಂದು ವಿಚಾರಿಸಿದ್ರು. ಸೊ ಆ ಆ ಥರ ದರ್ಶನ್ ಸರ್ ಇವಾಗ ಏನು ಮಾಡಿದ್ರು ಅಂದರೆ, ಅವರು ಮ ತಪ್ಪು ಮಾಡಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಅದು ಕೋರ್ಟು ಕಾನೂನು ನೋಡ್ಕೊಳ್ಳುತ್ತೆ. ಆದರೆ ಅವ್ರು ಸಾವಿರಾರು ಜನಕ್ಕೆ ಒಂದು ಸಹಾಯ ಮಾಡಿದ್ದಾರೆ. ಸೊ ಆ ಒಂದು ಅಭಿಮಾನದಿಂದ ನಾವಿಲ್ಲಿ ಬಂದಿದ್ದೀವಿ. ಹಾಗೆ ನಮಗೂ ಅಷ್ಟೇ ಒಂದು ಕಷ್ಟದಲ್ಲಿದ್ದಾಗ ಒಂದು ವಿಚಾರಿಸಿದ್ದಾರೆ ಫೋನ್ ಮಾಡಿ. ಸೊ ಆ ಅಭಿಮಾನದಿಂದ ಬಂದಿದ್ದೀವಿ. ಹಾಗೆ ಅವರು ರೇಣುಕಾ ಸ್ವಾಮಿ ಅವರ ಅವರು ಅವ್ರಿಗೂ ಅಷ್ಟೇ ಅವರ ಫ್ಯಾಮಿಲಿಗೆ ಒಂದು ದುಃಖ ಭರಿಸೋ ಶಕ್ತಿ ಕೊಡಲಿ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗೋದು ಹಾಗೆ ಆಗುತ್ತೆ, ಅದು ನಾವು ಹೇಳೋಕ್ಕಾಗಲ್ಲ, ನೀವು ಹೇಳೋಕ್ಕಾಗಲ್ಲ.